Hi friends, welcome back to our channel Ramya Mandya Hudugi Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಏನಪ್ಪ ಮಾತಾಡೋದು ಅಂತಂದರೆ, <laughs> ತುಂಬ ಜನ ಕೇಳ್ತಾಯಿದ್ರಿ. ಒಬ್ಬರು ರೆಗ್ಯುಲರಾಗಿ ಕಮೆಂಟ್ ಮಾಡ್ತಾಯಿದ್ರು ಪಾಪ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು, ಅಕ್ಕ ಪ್ಲೀಸ್ ಯೂಟ್ಯೂಬ್ ಚಾನಲ್ನ ಹೇಗೆ ಓಪನ್ ಮಾಡೋದು ತೋರಿಸಿ ಅಕ್ಕ, ಹೇಗೆ ಕ್ರಿಯೇಟ್ ಮಾಡೋದು ತೋರಿಸಿ ಅಕ್ಕ ಅಂತ. ಚಾನಲ್ನ ಕ್ರಿಯೇಟ್ ಮಾಡೋದು ತುಂಬಾ ಸುಲಭ, ತೋರಿಸ್ತೀನಿ ನಾನು ಹೇಗೆ ಚಾನಲ್ನ ಕ್ರಿಯೇಟ್ ಮಾಡೋದು ಏನು ಅಂತೇಳಿ ತೋರಿಸ್ತೀನಿ. ಚಾನಲ್ ಕ್ರಿಯೇಟ್ ಮಾಡೋದೊಂದು ದೊಡ್ಡ ವಿಷಯನೇ ಇಲ್ಲ. ಚಾನಲ್ ಕ್ರಿಯೇಟ್ ಮಾಡಿದ್ಮೇಲೆ ನಾವು ಏನು ಮಾಡ್ತೀವಿ ಅನ್ನೋದು ಇರೋದು ಚಾಲೆಂಜು. ಯಾಕೆಂದರೆ ಫಸ್ಟು ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗ ನನಗೆ ಯೂಟ್ಯೂಬ್ ಅನ್ನೋದು ಈ ವಿಡಿಯೋಸ್ ಹಾಕ್ತಾರೆ ಅಂತ ಗೊತ್ತು, ಅದರಿಂದ ಅರ್ನಿಂಗ್ಸ್ ಮಾಡ್ತಾರೆ ಅನ್ನೋದು ಅಷ್ಟೇ ಗೊತ್ತು. ಅದು ಬಿಟ್ಟರೆ ಅದರಲ್ಲಿ ಎಷ್ಟು ಪ್ರೊಸೀಜರ್ಸ್ ಇದೆ, ಏನೇನು ಮಾಡಬೇಕು, ಏನೆಲ್ಲ ಕ್ರಿಟೀರಿಯಾಗಳನ್ನ ದಾಟ್ಕೊಂಡು ಹೋಗಬೇಕು, ಎಷ್ಟು ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು, ಏನೂ ನಾಲೆಡ್ಜ್ ಇರಲಿಲ್ಲ ನನಗೆ. ಜಸ್ಟ್ ನನಗೆ ಎಷ್ಟು ನೀವು ನಂಬ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ಒಂದು 150-200 ವೀಡಿಯೋ ಹಾಕೋವರೆಗೂ ನನಗೆ 4000 ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ನಿಜವಾಗ್ಲೂ ಏನಾದರೂ ತಿಳ್ಕೊಳ್ಳಿ ನೀವು, ನಾನು ಸತ್ಯ ಹೇಳ್ತಾ ಇದ್ದೀನಿ ಅನ್ಕೊತಿರೋ ಸುಳ್ಳು ಹೇಳ್ತಾ ಇದ್ದೀನಿ ಅನ್ಕೊತಿರೋ ನನಗೆ ಗೊತ್ತಿಲ್ಲ. ದೇವರಾಣೆಗೂ ನನಗೆ ಒಂದು 100-150 ವೀಡಿಯೋ ಹಾಕೋವರೆಗೂ 4000 ಅವರ್ಸ್ ವಾಚ್ ಟೈಮ್ ಕ್ಲಿಯರ್ ನನಗೆ ಗೊತ್ತಿದ್ದಿದ್ದು ಒಂದೇ ಒಂದು ಕ್ಲಿಯರಾಗಿ ಗೊತ್ತಿತ್ತು, 1000 ಸಬ್ಸ್ಕ್ರೈಬರ್ಸ್ ಆಗಬೇಕು ಅನ್ನೋದೊಂದು ಗೊತ್ತಿತ್ತು. 1000 ಸಬ್ಸ್ಕ್ರೈಬರ್ಸ್ ಆಗೋದ್ರೆ ಅಮೌಂಟ್ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೆ. ಆಮೇಲೆ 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 ಯಾವಾಗ ನನಗೆ ಯೂಟ್ಯೂಬಲ್ಲಿ ವೀಡಿಯೋ ಹಾಕ್ತಾ ಹಾಕ್ತಾ ಒಂದು 100-150 ವೀಡಿಯೋ ಹಾಕ್ತಾ ಇದ್ಮೇಲೆ ಆಗಾಗ್ಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಪರಿಚಯ ಆಗ್ತಾ ಆಗ್ತಾ ಗೊತ್ತಾಯಿತು 4000 ಅವರ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು, ಆವಾಗ ನಾವು ಯೂಟ್ಯೂಬಲ್ಲಿ ಏನಾದರೂ ಅರ್ನಿಂಗ್ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದರೆ ಚಾನ್ಸೇ ಇಲ್ಲ ಅರ್ನಿಂಗ್ ಮಾಡೋದಕ್ಕೆ ಅಂತ. ಆಗ ನನಗೆ ಹೊಳೀತು. ಆವಾಗ ನಂದೇನು ಆಲ್ಮೋಸ್ಟ್ 1000 ಅವರ್ ವಾಚ್ ಟೈಮ್ ಕಂಪ್ಲೀಟ್ ಆಗಿತ್ತು ಅನ್ಸುತ್ತೆ. ಆಮೇಲೆ ಬಂದು ಚೆಕ್ ಮಾಡಿದೆ, ಟೆಕ್ ಚಾನಲ್ಗಳನ್ನ ನೋಡಿದೆ. ಟೆಕ್ ಚಾನಲ್ಗಳಲ್ಲಿ ಹೇಗೆ ನಾವು ವಾಚ್ ಟೈಮ್ನ ಹೆಂಗೆ ನಾವು ವಾಚ್ ಅವರ್ನ ಎಲ್ಲಿ ನಾವು ನೋಡಬೇಕು ಏನು ಅಂತೇಳಿ ತಿಳ್ಕೊಂಡೆ. ನನಗೆ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಹೋಗಿ ವಾಚ್ ಅವರ್ ನೋಡಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ಆಗ ನಾನು ಪ್ಲೇಸ್ಟೋರ್ಗೆ ಹೋಗಿ ಯೂಟ್ಯೂಬ್ ಸ್ಟುಡಿಯೋನ ಡೌನ್ಲೋಡ್ ಮಾಡಿಕೊಂಡು ಆಗ ನಾನು ನೋಡಿದಾಗ ಅಲ್ಲಿ ನನಗೆ ಗೊತ್ತಾಯಿತು 1000 ಅವರೇನೋ ಆಗಿತ್ತು. ಮತ್ತು ಇನ್ನು 3000 ಅವರ್ ವಾಚ್ ಟೈಮ್ ಹೆಂಗೆ ಕಂಪ್ಲೀಟ್ ಮಾಡೋದು? ನಂದು ವೀಡಿಯೋ ಏನು ಅಂಥ ವೈರಲ್ ಆಗಿರಲಿಲ್ಲ, ಯಾವುದೂ ಅಷ್ಟಾಗಿ ವೀಡಿಯೋ ಸುಮಾರಾಗಿ ಹೋಗ್ತಾಯಿತ್ತು. ಡೈಲಿ ವ್ಲಾಗೇ ನಾನು ಮಾಡ್ತಾಯಿದ್ದಿದ್ದು. ಅಂದರೆ ನಾನು ನಮ್ಮ ಅಕ್ಕ ಸೇರ್ಕೊಂಡು ಅಡುಗೆ ಕಂಟೆಂಟ್ ಥರ ಫಸ್ಟು ಶುರು ಮಾಡಿದ್ದು. ಸುಮಾರಾಗಿ ಹೋಗ್ತಿತ್ತು. ಒಂದೊಂದು ಒಂದೊಂದು ಮಧ್ಯದಲ್ಲಿ ಒಂದು 2000 3000 ಆಯಿತು. ಆಮೇಲೆ ಒಂದು ವಿಡಿಯೋ ಮಾತ್ರ ಒಂದು 13,500 14,000 ಗಂಟ ಹೋಯಿತು. ತುಪ್ಪ ಮಾಡೋದೊಂದು ವಿಡಿಯೋ ಅದೊಂದು ಹೋಯಿತು ಅಷ್ಟೇ. ನಂದು ಇನ್ಯಾವುದು ವಿಡಿಯೋ ಅಷ್ಟಾಗಿ ವೈರಲ್ ಆಗಲಿಲ್ಲ. ಅದಕ್ಕೆ ಹೆಂಗೆ ವಾಚ್ ಟೈಮಿಗೆ ಕಂಪ್ಲೀಟ್ ಮಾಡೋದು ಅಂತ ಯೋಚನೆ ಮಾಡಿದಾಗ ಆಗ ಎಲ್ಲರೂ ಲೈವ್ ಮಾಡ್ತಿದ್ರು. ಲೈವ್ ಮಾಡ್ತಾಯಿದ್ರಲ್ಲ, ನಾನು ಏಂತಕ್ಕೆ ಅಂತ ಕೇಳಿದೆ. ವಾಚ್ ಟೈಮ್ ಬೇಗ ಕಂಪ್ಲೀಟ್ ಮಾಡ್ಬೋದು ಲೈವಲ್ಲಿ, ಅದಕ್ಕೋಸ್ಕರ ವಾಚ್ ಅವರ್ ಕಂಪ್ಲೀಟ್ ಮಾಡೋದಕ್ಕೋಸ್ಕರ ಲೈವ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು. ಓಕೆ ಅಂತ ಅಂದ್ಬಿಟ್ಟು ಆವಾಗ ನಾನು ಲೈವ್ನ ಸ್ಟಾರ್ಟ್ ಮಾಡಿದೆ.
ಮೇಯ್ನ್ಲಿ ನನಗೆ ಲೈವು ತುಂಬಾ ಕೈ ಹಿಡಿತು ಅಂತ ಹೇಳ್ಬೋದು. ಅದರಲ್ಲೂ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದನ್ನ ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ, ಅದರಲ್ಲಿ ಎಷ್ಟು ಜನ ಯಾವ ಥರ ಸಪೋರ್ಟ್ ಮಾಡಿದ್ರು ನನಗೆ, ಯಾವ ಕಡೆಯವ್ರು ಸಪೋರ್ಟ್ ಮಾಡಿದ್ರು, ಖಂಡಿತ ಅದು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನಾನು ಜಸ್ಟ್ ಆವಾಗ ಮಾರ್ಚ್ ತಿಂಗಳು ಅನಿಸುತ್ತೆ, ಮಾರ್ಚ್ ತಿಂಗಳು ಮಕ್ಳಿಗೆ ಎಕ್ಸಾಮ್ ಮುಗಿದು ರಜಾ ಬಂದಿತ್ತು. ಆಗ ಡಿಸೈಡ್ ಮಾಡಿದೆ ನಾನು ಲೈವ್ ಮಾಡೋಣ ಅಂದರೆ. ಬೆಳಿಗ್ಗೆ ಮಾಡೋದಕ್ಕಿಂತ ನೈಟು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರು ನನಗೆ. ಅದಕ್ಕೆ ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿ ಏನು ಮಾಡ್ತಾಯಿದ್ವಿ, ನೈಟು ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡ್ವಿ ಲೈವಿಗೆ. ಒಂದು 9 ಗಂಟೆ, 9 ಗಂಟೆ 9:30ಯಿಂದ ಒಂದು 12:30 1 ಗಂಟೆವರೆಗೂ ಮಾಡಿದ್ದೀನಿ ಒಂದೊಂದು ಸಲ ಲೈವು. ಇದೇ ಥರ ಮಾಡಿದಾಗ ನಂಗೆ ಜಸ್ಟ್ 3 ಮಂತ್ಸಲ್ಲಿ ನಂದು ಚಾನಲು ಮಾನಿಟೈಸೇಷನ್ ಆಯಿತು. ಲೈವಲ್ಲೇ ನನಗೆ ಮುಕ್ಕಾಲು ಭಾಗ ಮಾನಿಟೈಸೇಷನ್ ಆಯಿತು. ಅದು ಕಂಟಿನ್ಯೂಸ್ಲಿ ಮಾಡಿದೆ ಡೈಲಿ. ಒಂದಿನ ಮಿಸ್ ಆಗ್ತಿತ್ತೇನೋ, ಅದು ಬಿಟ್ಟರೆ ಡೈಲಿ ನೈಟು ಲೈವ್ ಮಾಡ್ತಾಯಿದ್ದೆ. ಅದರಿಂದ ಬೇಗ ನನಗೆ ವಾಚ್ ಅವರ್ ಕಂಪ್ಲೀಟ್ ಮಾಡೋದಕ್ಕೆ ಈಸಿ ಆಯಿತು. ಈಗಿನ ಯೂಟ್ಯೂಬರ್ಗಳಲ್ಲಿ ತುಂಬ ಕಾಂಪಿಟೇಷನ್ ಇದೆ ಯೂಟ್ಯೂಬಲ್ಲಂತೂ. ಎಲ್ಲ ಮನೆಗೊಬ್ಬರು ಇವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿದ್ದೀರಾ, ಯೂಟ್ಯೂಬ್ ಮಾಡ್ತಾಯಿದ್ದೀರಾ. ಯಾರ ವೀಡಿಯೋನೂ ಅಷ್ಟಾಗಿ ವೈರಲ್ ಆಗಲ್ಲ, ಯಾವುದೋ ರೇರ್. ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ, ಲಕ್ಕಿರಬೇಕು ವೀಡಿಯೋ ವೈರಲ್ ಆಗಬೇಕು ಅಂದರೆ. ಸುಮ್ಮನೆ ಏನೂ ಇರಲ್ಲ ಅಂಥವ್ರ ವೀಡಿಯೋ ಎಲ್ಲ ವೈರಲ್ ಆಗುತ್ತೆ. ನಾವು ಎಷ್ಟು ಕಷ್ಟ ಬಿದ್ದು ವೀಡಿಯೋ ಮಾಡಿರ್ತೀವಿ, ಏನೇನೋ ಕಂಟೆಂಟು, ಏನೇನೋ ಅಡುಗೆಗಳು ಮಾಡಿ ವೀಡಿಯೋ ಮಾಡಿರ್ತೀವಿ, ಅದಕ್ಕೆ ಯಾವುದೇ ಥರ ವ್ಯೂಸ್ ಬರೋದಿಲ್ಲ. ಅದಕ್ಕೆ ಒಂದು ವರ್ಷದೊಳಗಡೆ ನೀವು ವಾಚ್ ಅವರ್ನ ಕಂಪ್ಲೀಟ್ ಮಾಡಲೇಬೇಕು. ಒಂದು ವರ್ಷದೊಳಗಡೆ ಏನಾದರೂ ನೀವು ವಾಚ್ ಅವರ್ ಕಂಪ್ಲೀಟ್ ಮಾಡಿಲ್ಲ ಅಂದರೆ, ನೀವು ಏನು ಹಿಂದಿನ ವೀಡಿಯೋಗಳಲ್ಲಿ ಅರ್ನ್ ಮಾಡಿರ್ತೀರಲ್ಲ ವಾಚ್ ಅವರು, ವಾಚ್ ಟೈಮು ಅದು ಲೆಸ್ ಆಗ್ತಾ ಬರುತ್ತೆ. ಅಂದರೆ ಆ ವರ್ಷದ್ದು ಹಿಂದಿಂದು ದಿನ ಏನು ನೀವು ವಾಚ್ ಟೈಮ್ ಕಂಪ್ಲೀಟ್ ಮಾಡಿರ್ತೀರ, ಆ ವಾಚ್ ಟೈಮ್ ಹಂಗೆ ಡೈಲಿ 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 ಲೆಸ್ ಆಗ್ತಾ ಹೋಗುತ್ತೆ. ಅದಕ್ಕೆ ಒಂದು ವರ್ಷದ ಒಳಗಡೆ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಬೇಕು. ಇಷ್ಟು ಹೊಸ ಯೂಟ್ಯೂಬರ್ಗಳಿಗೆ ನಂದೊಂದು ಟಿಪ್ಸು. ನಾನು ಜಸ್ಟ್ ಒಂದು 6 ಮಂತ್ಸಲ್ಲೇ ನನ್ನ ಚಾನಲ್ನ ಮಾನಿಟೈಸೇಷನ್ ಮಾಡಿಕೊಂಡೆ. ನನ್ನ ಚಾನಲ್ ಮಾನಿಟೈಸೇಷನ್ ಆಗಿ 2.5 ವರ್ಷ ಆಗಿದೆ ಇವಾಗ. ನಾನು ನೆಕ್ಸ್ಟ್ ಹೇಳ್ತೀನಿ ನನಗೆ ಗೂಗಲ್ ಆ್ಯಡ್ಸೆನ್ಸ್ ಹೆಂಗೆ ಬಂತು ಏನು ಎಲ್ಲ ಇವಾಗ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಪೇಮೆಂಟ್ ಬಂತಾ ಏನು ಎಲ್ಲ ಹೇಳ್ತೀನಿ. ಇಷ್ಟು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಏನು ಅಂದ್ಕೊಂಡಿದ್ದೀರಾ ಸಿಸ್ಟರ್, ನೋಡಿ ನಿಮಗೆ ಇದೊಂದು ಟಿಪ್ಸು ಅಂತಲೇ ಹೇಳ್ಬೋದು. ಫಸ್ಟು ನೀವು ಯಾವ ಕಂಟೆಂಟ್ ಹಾಕ್ತೀರಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಶಾರ್ಟ್ಸ್, ಮೇಯ್ನ್ಲಿ ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತಾ ಹೋಗಿ. ಡೈಲಿ 1 ಅಥವಾ 2 ಶಾರ್ಟ್ಸ್ ನೀವು ಅಪ್ಲೋಡ್ ಮಾಡೋದ್ರಿಂದ ಶಾರ್ಟ್ಸಿಂದ ಯಾವುದೇ ವಾಚ್ ಟೈಮ್ ನಿಮ್ಗೆ ಜಾಸ್ತಿ ಬರೋದಿಲ್ಲ. ವಾಚ್ ಟೈಮ್ ಆಲ್ಮೋಸ್ಟು ಶಾರ್ಟ್ಸಿಂದ ಯಾವುದೂ ಬರೋಲ್ಲ, ಬಟ್ ಸಬ್ ಆಗುತ್ತೆ. ಸಬ್ಸ್ಕ್ರೈಬರ್ಸ್ ನಮಗೆ ಬರ್ತಾರೆ, ವಾಚ್ ಟೈಮಿಂದ ತುಂಬ ಸಬ್ಸ್ಕ್ರೈಬರ್ಸ್ ಸಿಗ್ತಾರೆ. ಅದಕ್ಕೆ ಡೈಲಿ ಒಂದು 2-3 ಶಾರ್ಟ್ಸ್ನ ಅಪ್ಲೋಡ್ ಮಾಡಿ. ಹೊಸ ಯೂಟ್ಯೂಬರ್ಗೆ ನನ್ನ ಕಡೆಯಿಂದ ನಾನು ಹೆಂಗೆ ನಾನು ಸಬ್ಸ್ಕ್ರೈಬರ್ಸ್ನ ಇನ್ಕ್ರೀಸ್ ಮಾಡಿಕೊಂಡೆ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಶಾರ್ಟ್ಸ್ನ ಯೂಸ್ ಮಾಡಿ, ಶಾರ್ಟ್ಸ್ನ ಅಪ್ಲೋಡ್ ಮಾಡಿ, ವೀಡಿಯೋನ ಕಂಟಿನ್ಯೂ ಆಗಿ ನೀವು ಹಾಕಬೇಕಾಗುತ್ತೆ. ನೀವು ಗ್ಯಾಪ್ ಕೊಟ್ಟರೆ ನಮಗೆ ಸ್ವಲ್ಪ ಏನು ನಮಗೆ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ನಮ್ಮ ಫಾಲೋವರ್ಸ್ ಇರ್ತಾರೆ, ಅವ್ರು ಸ್ವಲ್ಪ ಆ ಕಡೆ ಈ ಕಡೆ ಹೋಗೋದಿರುತ್ತೆ. ನಾವು ಅವ್ರನ್ನ ಹಿಡ್ದಿಟ್ಕೋಬೇಕು ಅಂದರೆ ಡೈಲಿ ಒಂದು ವೀಡಿಯೋ, ಅಟ್ಲೀಸ್ಟ್ ಡೈಲಿ ಒಂದು ವೀಡಿಯೋನಾದ್ರೂ ಆದರೆ 2 ವೀಡಿಯೋ ಅಪ್ಲೋಡ್ ಮಾಡಿ. ಯಾರ ಕೈಲೂ ಮನೇಲಿ ಕೆಲಸ ಮಾಡಿಕೊಂಡು ಡೈಲಿ ವ್ಲಾಗರ್ ಕೈಲಿ 2 ವೀಡಿಯೋ ಅಪ್ಲೋಡ್ ಮಾಡೋದಕ್ಕಾಗಲ್ಲ. ಆಯಿತು, ಒಂದೇ ವೀಡಿಯೋ ಅಪ್ಲೋಡ್ ಮಾಡಿರಿ, ಆದರೆ ಸ್ವಲ್ಪ ಲೆಂತಿ ವೀಡಿಯೋ ಅಪ್ಲೋಡ್ ಮಾಡಿ ಆದಷ್ಟು. ಏಕೆಂದರೆ ನಮ್ಮದು ನಾವು 20 ನಿಮಿಷದ ವೀಡಿಯೋ ಹಾಕಿರ್ತೀವಿ ಅಂದರೆ ಯಾರೂ ನಮ್ಮದು 20 ನಿಮಿಷದ ವೀಡಿಯೋನ ನೋಡಲ್ಲ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಅದರಲ್ಲಿ ನೋಡೋದೇ 2 ನಿಮಿಷ, 2.5 ನಿಮಿಷ ಅಷ್ಟೇ ನಮಗೆ ವಾಚ್ ಟೈಮ್ ಬರೋದು. 20 ನಿಮಿಷದ ವೀಡಿಯೋಗೆ ನಮಗೆ ಬರೋದೇ 2ರಿಂದ 2.5 ನಿಮಿಷ ವಾಚ್ ಟೈಮ್ ಅಷ್ಟೇ ಬರುತ್ತೆ ನಮಗೆ. ನೀವೇನಾದರೂ ಬರೀ ಒಂದು 10 ನಿಮಿಷದ ವೀಡಿಯೋ, 5 ನಿಮಿಷದ ವೀಡಿಯೋ ಹಾಕ್ತೀನಿ ಅಂದರೆ ಅದು ಒಂದು 50 ಸೆಕೆಂಡ್ಸು, 30 ಸೆಕೆಂಡ್ಸ್ ಅಷ್ಟೇ ಬರುತ್ತೆ ನಿಮ್ಗೆ ವಾಚ್ ಟೈಮು. ನೀವು ಅದನ್ನು ಈ 3 ವರ್ಷ ಅಲ್ಲ 4 ವರ್ಷ ಆದ್ರೂ ನಿಮ್ಮ ಕೈಲಿ ವಾಚ್ ಟೈಮ್ ಕಂಪ್ಲೀಟ್ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡಿ, ಫಸ್ಟೇ ನೀವು ಅಟ್ಲೀಸ್ಟ್ ಒಂದು 18ರಿಂದ 20 ನಿಮಿಷ ವೀಡಿಯೋ ಇರೋ ಥರ ನೋಡ್ಕೊಳ್ಳಿ. 18ರಿಂದ 20 ನಿಮಿಷ ವೀಡಿಯೋ ಇತ್ತು ಅಂದರೆ ಅದಕ್ಕೆ ಒಂದು 2ರಿಂದ 2.5 ನಿಮಿಷನಾದರೂ ವಾಚ್ ಟೈಮ್ ಬಂದೇ ಬರುತ್ತೆ. ಆಗ ನೀವು ಸ್ವಲ್ಪ ವಾಚ್ ಟೈಮ್ನ ಗ್ರೋ ಮಾಡ್ಬೋದು. ಒಂದು ಸ್ವಲ್ಪ ದಿವಸ ವೀಡಿಯೋ ಹಾಕಿ, ಫಸ್ಟು ಒಂದು 50-100 ವೀಡಿಯೋ ಹಾಕಿ ನೋಡಿ, ಯಾವುದಾದ್ರೂ ವೈರಲ್ ಆಗುತ್ತಾ ನೋಡಿ. ವೈರಲ್ ಆಗಲಿಲ್ಲ, ಮಾಮೂಲಿ ವ್ಯೂಸಲ್ಲೇ ಇದೆ, ಒಂದು 150, 200 ಆ ಥರನೇ ಇದೆ ವ್ಯೂಸು ಅಂದರೆ ಲೈವ್ನ ಸ್ಟಾರ್ಟ್ ಮಾಡಿ. ನೀವು ಒಂದು ಟೈಮಿಂಗ್ಸ್ ಮಾಡ್ಕೊಳ್ಳಿ, ಇಲ್ಲ ಮಧ್ಯಾಹ್ನ ಇಲ್ಲ ಬೆಳಿಗ್ಗೆ, ನಿಮಗೆ ಯಾವಾಗ ಫ್ರೀ ಇರ್ತೀರ ಆವಾಗ ನೀವು ಒಂದು ಟೈಮ್ನ ಫಿಕ್ಸ್ ಮಾಡಿಕೊಂಡು ಲೈವ್ ಮಾಡಿ. ಲೈವ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಸಬ್ಸ್ಕ್ರೈಬರ್ಸು ಬರ್ತಾರೆ, ವಾಚ್ ಟೈಮು ಕೂಡ ಕಂಪ್ಲೀಟ್ ಆಗುತ್ತೆ. ಒಂದು ವರ್ಷದ ಒಳಗಡೆ ನೀವು ಇಷ್ಟನ್ನು ಮಾಡ್ಕೊಬೇಕು. 1000 ಸಬ್ಸ್ಕ್ರೈಬರ್ಸು, 4000 ಅವರ್ಸು ವಾಚ್ ಟೈಮು, ಇದಿಷ್ಟನ್ನ ನೀವು ಒಂದು ವರ್ಷದ ಒಳಗಡೆ ಮಾಡ್ಕೋಬೇಕಾಗುತ್ತೆ. ಈಗ ಬನ್ನಿ, ನಿಮಗೆ ಚಾನಲ್ನ ಕ್ರಿಯೇಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಹೇಳ್ಕೊಟ್ಮೇಲೆ ನೆಕ್ಸ್ಟ್ ನಂದು ಗೂಗಲ್ ಆ್ಯಡ್ಸೆನ್ಸ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ.
ಚಾನಲ್ನ ಕ್ರಿಯೇಟ್ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಈಗೇನಿದ್ರು ಎಲ್ಲರ ಹತ್ರನೂ ಫೋನ್ ಇದ್ದೇ ಇರುತ್ತೆ, ಅಂದರೆ ನಿಮ್ಮ ಹತ್ರ ಇದ್ದರೂ ಇರುತ್ತೆ ಅಲ್ವಾ, ಫೋನ್ ಇದೆ, ಯೂಟ್ಯೂಬ್ ಅನ್ನೋದು ಫೋನಲ್ಲಿ ಇದ್ದೇ ಇರುತ್ತೆ. ಮಾಮೂಲಿಯಾಗಿ ಅದೊಂದು ಆ್ಯಪ್ ಬರುತ್ತೆ. ಅಲ್ಲಿ ನೀವು ಹೆಂಗೂ ನೀವು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಅಂದರೆ, ನೀವು ಒಂದು ಪ್ಲೇಸ್ಟೋರ್ ಕ್ರಿಯೇಟ್ ಮಾಡಬೇಕು ಅಂದರೆ ನಮಗೆ ಗೂಗಲ್ ID ಬೇಕೇ ಬೇಕಾಗುತ್ತೆ. ಇಮೇಲ್ IDನ ನಾವು ಕೊಟ್ಟಿರ್ತೀವಲ್ವ, ಅದೇ ಅಷ್ಟೇ ಸಾಕು ನಮ್ಗೆ ಇಮೇಲ್ ID, ಬೇರೆ ಏನೂ ಇಲ್ಲಿ ಬೇಕಾಗಲ್ಲ. ಇಲ್ಲಿ ನಮಗೇನು ರೌಂಡ್ ಸಿಂಬಲ್ ತೋರಿಸ್ತಾ ಇರುತ್ತಲ್ವ, ಆ ರೌಂಡ್ ಸಿಂಬಲ್ ಮೇಲೆ ಆಲೇ ಆಲ್ರೆಡಿ ನಮ್ಮ ಚಾನಲ್ ಕ್ರಿಯೇಟ್ ಆಗಿರುತ್ತೆ. ಈಗ ನೋಡಿ, ಈ ರೌಂಡ್ ಸಿಂಬಲ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ದು ಏನು ಹೆಸರು ಕೊಟ್ಟಿರ್ತೀರ ಅಲ್ವಾ, ಗೂಗಲ್ ಆ್ಯಡ್ಸೆನ್ಸ್ ಸಾರಿ ಇಮೇಲ್ IDಗೆ ಆ ಹೆಸರು ಬರ್ತಾ ಇರುತ್ತೆ. ಅಂದರೆ ಇಲ್ಲಿ ನಾವು ಕೊಟ್ಟಿರೋ ಹೆಸರಿದು, ನಿಮಗೆ ಗೂಗಲ್ IDಲಿ ಏನು ಹೆಸರು ಕೊಟ್ಟಿರ್ತೀರ ಆ ಹೆಸರು ಬರ್ತಾ ಇರುತ್ತೆ. ಆಗ ನೀವು ಇವಾಗ ನಾನೇನು ಪ್ರೆಸ್ ಮಾಡ್ದಂಗೆ ಅಲ್ಲಿ ಪ್ರೆಸ್ ಮಾಡಿ ಮತ್ತು ಇಲ್ಲಿ ಬಂದು ನೀವು ನೋಡಿದಾಗ ಇಲ್ಲಿ ನಿಮಗೆ ಚಾನಲ್ ತೋರಿಸುತ್ತೆ. ನಿಮ್ಮದು ಚಾನಲ್ ಇರುತ್ತೆ ಇದು ಯಾವುದೇ ವೀಡಿಯೋಸ್ ಇರಲ್ಲ. ಇಲ್ಲಿ ನೀವು ಏನು ಹೆಸರು ಇಟ್ಟಿರ್ತೀರ ಅದೇ ಹೆಸರಿದ್ದರೆ ಓಕೆ, ಇಲ್ಲ ನೀವೇನಾದರೂ ಹೆಸರು ಚೇಂಜ್ ಮಾಡ್ತೀನಿ ಅಂದರೆ ಇಲ್ಲೇನು ಪೆನ್ ಥರ ಕಾಣಿಸ್ತಾ ಇದೆಯಲ್ವಾ, ಇದನ್ನು ಕ್ಲಿಕ್ ಮಾಡಿ. ಇದನ್ನು ಕ್ಲಿಕ್ ಮಾಡಿದಾಗ ಚಾನಲ್ ಸೆಟ್ಟಿಂಗ್ಸ್ ಅಂತ ಬರುತ್ತೆ. ಚಾನಲ್ ಸೆಟ್ಟಿಂಗ್ಸ್ ಬಂದಾಗ ನೀವಿಲ್ಲಿ ನೇಮ್ ಅಂತ ಬರುತ್ತಲ್ವ, ಆ ನೇಮ್ ಹತ್ರ ನೀವು ಇಲ್ಲಿ ಬಂದರೆ ನಿಮಗೆ ಇಲ್ಲಿ ಸುಮಾ ಸುಮಾ ಅನ್ನೋದಿದೆಯಲ್ವಾ, ಅದನ್ನು ನೀವು ಕ್ಲಿಯರ್ ಮಾಡಿ ನಿಮಗೇನು ಬೇಕೋ ನೀವು ಹೆಸ್ರನ್ನ ಕೊಟ್ಕೋಬೋದು. ನಿಮ್ಮ ಚಾನಲ್ ಏನು ಹೆಸರು ಹಾಕಬೇಕು ಅಂತ ಇದ್ದೀರಾ ಆ ಚಾನಲ್ ಹೆಸ್ರನ್ನ ಹಾಕ್ಬಿಟ್ಟು ನಾನೀಗ ನೋಡಿ ಸುಮ್ಮನೆ ಸುಮಾ ರಾಜೇಶ್ ಅಂತ ತೋರಿಸ್ತೀನಿ. ಸಾರಿ, ಸುಮಾ, ಒಂದು ನಿಮಿಷ ನೋಡಿ. ಇವಾಗ SUMA Suma RAJESH Rajesh. ಈಗ ನಾನು ಸುಮಾ ರಾಜೇಶ್ ಅಂತೇಳಿ ಒಂದು ಚಾನಲ್ ನೇಮ್ನ ಕ್ರಿಯೇಟ್ ಮಾಡಿದೆ. ಇದು ಚಾನಲ್ ನೇಮ್ ನಿಮ್ಮದು. ಇದನ್ನು ಬಂದು ನೀವು ಸೇವ್ ಕೊಟ್ಟರೆ ಮುಗೀತು, ನಿಮ್ಮದು ಚಾನಲ್ಲು ಓಪನ್ ಆಯಿತು. ಈಗ ವೀಡಿಯೋ ಹಾಕೋದು ಹೆಂಗೆ ಅಲ್ವಾ? ಈಗ ನಮ್ಮ ಚಾನಲ್ಲು ರೆಡಿಯಾಗಿದೆ, ಸುಮಾ ರಾಜೇಶ್ ಅಂತೇಳಿ ನಮ್ಮ ಚಾನಲ್ಲು. ಇಲ್ಲಿ ಬಂದು ನಿಮ್ಮದು ಪ್ರೊಫೈಲ್ ಫೋಟೋ ಏನಿರುತ್ತೋ ಅದನ್ನು ಹಾಕೋಬೋದು. ಇಲ್ಲಿ ನಮ್ಮ ಫೋಟೋಗಳಿದೆ, ಆವಾಗ ನಿಮ್ಮ ಫೋಟೋನು ತೋರಿಸುತ್ತೆ ಗ್ಯಾಲ್ರಿಲಿ. ನಿಮ್ಗೆ ಯಾವ ಫೋಟೋ ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ ನೀವು ಅಲ್ಲಿಗೆ ಗ್ಯಾಲ್ರಿಗೆ ಫೋಟೋನ ಹಾಕೋಬೋದು. ಈಗ ವೀಡಿಯೋಸ್ ಹೇಗಪ್ಪ ಹಾಕೋದು ಅಂದರೆ, ಇಲ್ಲಿ ಏನು ಪ್ಲಸ್ ಮಾರ್ಕ್ ತೋರಿಸ್ತಾ ಇದೆ ಅಲ್ವಾ, ಈ ಪ್ಲಸ್ ಮಾರ್ಕ್ನ ಓಪನ್ ಮಾಡಿದ್ರೆ ನಿಮಗಿಲ್ಲಿ ವೀಡಿಯೋನ ರೆಡಿ ಮಾಡಿ ಇಟ್ಕೊಂಡಿರೋದು. ನಿಮ್ಗೆ ಯಾವ ವೀಡಿಯೋ ಬೇಕೋ ಆ ವೀಡಿಯೋನ ನೀವು ಸೆಲೆಕ್ಟ್ ಮಾಡಿ ಈ ಥರ ಅಪ್ಲೋಡ್ ಮಾಡ್ಬೋದು. ಓಕೆನಾ? ಶಾರ್ಟ್ಸ್ ಅಂದರೆ ಶಾರ್ಟ್ಸು, ವೀಡಿಯೋ ಅಂದರೆ ವೀಡಿಯೋ. ಈ ಥರ ಈಗ ನಾನು ವೀಡಿಯೋನೇ ಹಾಕ್ತೀನಿ ಅಂದರೆ,
ಫೋನ್ಪೇನಲ್ಲಿ 28.
ಸಾರಿ, ಇದು ನನ್ನ ಅಕ್ಕಂದು ಅಂಗಡಿ ಇರೋದ್ರಿಂದ ಅಂಗಡಿದು ಫೋನ್ಪೇದು ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಸೌಂಡ್ ಬಂತು, ಸಾರಿ the disturbance. Okay, ಈಗ ನಾನು ಒಂದು ವೀಡಿಯೋನ ಓಕೆ ಕೊಡ್ತೀನಿ. ಈ ವಿಡಿಯೋ ಓಕೆ ಕೊಟ್ಮೇಲೆ ಇಲ್ಲಿ ಬರ್ತಾ ಇದೆ, ನಾನು ಅದನ್ನು ಸೆಲೆಕ್ಟ್ ಮಾಡ್ಕೊತೀನಿ. ಓಕೆನಾ? ಈಗ ನೋಡಿ, ನಾನು ಈ ವಿಡಿಯೋನ ಹಾಕ್ತೀನಿ. ಅದಕ್ಕೇನು ಮಾಡಬೇಕು, ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಕೊಟ್ಟು ಇಲ್ಲೇನಾದರೂ ನೀವು ಟೆಕ್ಸ್ಟ್ ಬರೆಯೋದಿದ್ರೆ ಟೆಕ್ಸ್ಟ್ ಬರಿಬೋದು, ವೀಡಿಯೋಗೆ ಏನು ಟೆಕ್ಸ್ಟ್ ಬೇಕಾಗಿಲ್ಲ. ಮತ್ತು ನೀವು ನೆಕ್ಸ್ಟ್ ಅಂತ ಹೋಗಿ ನೀವು ಇಲ್ಲಿ ಏನು ಚಾನಲ್ ಟೈಟಲ್ ಕೊಡಬೇಕು ಅಂದ್ಕೊಂಡಿದ್ದೀರಾ, ಚಾನಲ್ ಟೈಟಲ್ ಕೊಟ್ಟು ನೀವು ಅಪ್ಲೋಡ್ the shorts, ಇದು ಶಾರ್ಟ್ಸಿಗೆ ಬಂದಿದೆ ಸಾರಿ, ವೀಡಿಯೋಗೂ ಸೇಮ್ ಇದೇ ಥರ ಬರುತ್ತೆ. ಅಪ್ಲೋಡ್ the video ಅಂತ ಬರುತ್ತೆ. ಆಗ ಅಪ್ಲೋಡ್ the video ಅಂತ ಕೊಟ್ಟರೆ ನಿಮಗೆ ಅಪ್ಲೋಡ್ ಆಗುತ್ತೆ. ಇಷ್ಟೇ, ತುಂಬಾ ಈಸಿ. ಚಾನಲ್ನ ಕ್ರಿಯೇಟ್ ಮಾಡೋದಾಗಿರ್ಬೋದು, ವೀಡಿಯೋ ಹಾಕೋದಾಗಿರ್ಬೋದು, ತುಂಬಾ ಈಸಿ ಇರುತ್ತೆ. ನೀವು ಮಾಡಿ ಫ್ರೆಂಡ್ಸ್.
ನೋಡಿದ್ರಲ್ಲ ಹೇಗೆ ಚಾನಲ್ನ ಕ್ರಿಯೇಟ್ ಮಾಡೋದು, ಹೇಗೆ ಅಪ್ಲೋಡ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ. ನಾನು ಹೇಳ್ಕೊಟ್ಟಿರೋದು ನಿಮಗೆ ಅರ್ಥ ಆಗಿದೆ ಅಂದ್ಕೊತೀನಿ. ಇದನ್ನು ಕೇಳಿದ್ದು ಬಂದು ಪ್ರಣತಿ ಅಂತ ಹೇಳ್ಬಿಟ್ಟು, ಪ್ರಣತಿಯವರು ಕೇಳಿದ್ದಿದ್ದು ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಅವರಿಗೆ ನಾನು ರಿಪ್ಲೈ ಕೂಡ ಮಾಡಿದ್ದೆ, ಖಂಡಿತ ಮಾಡ್ತೀನಿ ಸಿಸ್ ಅಂತ. ಅವ್ರೇನು ಕೇಳಿದರು ಅಂದರೆ, ಸಿಸ್ ಯೂಟ್ಯೂಬ್ ಚಾನಲ್ ಹೇಗೆ ಸ್ಟಾರ್ಟ್ ಮಾಡೋದು ಹೇಳ್ಕೊಡ್ತೀರಾ, ನಮ್ಮಂಥವರಿಗೆ ಹೆಲ್ಪ್ ಆಗುತ್ತೆ ಪ್ಲೀಸ್ ಅಂತ ಹೇಳ್ಬಿಟ್ಟು ಪ್ರಣತಿಯವರು ಮೆಸೇಜ್ ಮಾಡಿದರು. ಪ್ರಣತಿಯವರೇ, ಇದು ನಿಮಗೋಸ್ಕರ ವಿಡಿಯೋ ಮಾಡಿದ್ದೀನಿ, ನಿಮಗೋಸ್ಕರನೇ ಮಾಡಿದ್ದೀನಿ.
ನೀವೇನಾದರೂ ನೋಡಿದ್ರೆ ಖಂಡಿತ ಕಮೆಂಟ್ ಮಾಡಿ, ನಿಮಗೆ ವಿಡಿಯೋ ಇಷ್ಟ ಆಯಿತಾ ಕೇಳಿ. ಮತ್ತು ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಖಂಡಿತ ನನ್ನನ್ನು ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಾನು ರಿಪ್ಲೈ ಮಾಡ್ತೀನಿ. ಆಗಲೇ ಹೇಳಿದ್ನಲ್ಲ, ಚಾನಲ್ ಓಪನ್ ಮಾಡೋದು ಒಂದೇ ಅಲ್ಲ, ಚಾನಲ್ ಓಪನ್ ಮಾಡೋದು ಇವಾಗ ಹೇಳ್ಕೊಟ್ಟಿದ್ದೀನಲ್ವ. ನೀವು ಚಾನಲ್ ಓಪನ್ ಆದಮೇಲೆ ನೀವು ಯಾವ ಟಾಪಿಕ್ ಹಾಕ್ತೀರಾ ಅದ್ರ ಬಗ್ಗೆನೂ ಒಂದು ಇದು ಮಾಡಿ ಥಿಂಕ್ ಇಟ್ಕೊಳ್ಳಿ. ಯಾಕಂದರೆ ಆದಷ್ಟು ಒಂದೇ ಕಂಟೆಂಟ್ ಬಗ್ಗೆ ನೀವು ಯೋಚನೆ ಮಾಡ್ತಾ ಹೋಗ್ರಿ. ಒಂದೇ ಕಂಟೆಂಟ್ನ ನಾವು ರೆಗ್ಯುಲರಾಗಿ ನಾವು ಅಪ್ಲೋಡ್ ಮಾಡೋದ್ರಿಂದ ವೈರಲ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂದೇ ಕಂಟೆಂಟ್ನ ಹಾಕ್ಕೊಂಡು ಬನ್ನಿ. ಚಾನಲ್ ಸ್ಟಾರ್ಟ್ ಆಯಿತು, ಒಂದೇ ಕಂಟೆಂಟ್ ವೀಡಿಯೋ ಹಾಕ್ತಾಯಿದ್ದೀರಾ, ಅದಾದಮೇಲೆ 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಬೇಕು, 4000 ಅವರ್ಸು, 4000 ಅವರ್ಸು ವಾಚ್ ಟೈಮ್ನ ಕಂಪ್ಲೀಟ್ ಮಾಡಬೇಕು. ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟು ಏನು ಮಾಡಬೇಕು, ಏನಾಯಿತು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟು ವ್ಲಾಗಲ್ಲಿ ಹೇಳ್ತೀನಿ. ಈ ವ್ಲಾಗಲ್ಲಿ ತುಂಬ ಹೇಳ್ತಾ ಹೋದರೆ ಲೆಂತಿ ಆಗುತ್ತೆ ಅನಿಸುತ್ತೆ, ಅದಕ್ಕೆ ಸಾಕು, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವ್ಲಾಗಲ್ಲಿ ನಂದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿದೆ. ಈ ಪಿನ್ ಬಂದು ಎಷ್ಟು ದಿನ ಆಗಿದೆ ಅಂದರೆ ಹೇಳ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಈ ಪಿನ್ ಬಂದು ಎಷ್ಟು ದಿನ ಆಯಿತು, ನಾನು ಯಾಕೆ ಇನ್ನೂ ಇದನ್ನು ಓಪನ್ ಮಾಡಿರಲಿಲ್ಲ, ಓಪನ್ ಮಾಡಿದ್ದೀನಿ. ಓಪನ್ ಮಾಡಿ ಇದರಲ್ಲೊಂದು ನಂಬರ್ ಬಂದಿರುತ್ತೆ, ಅದನ್ನು ನಾವು ಹಾಕಬೇಕಾಗುತ್ತೆ. ಇದೆಲ್ಲ ಮಾನಿಟೈಸೇಷನ್ ಆದಮೇಲೆ, ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀವಲ್ವ, ಅಪ್ಲೈ ಮಾಡಾದಮೇಲೆ ಇದನ್ನೆಲ್ಲ ಮಾಡಬೇಕಾಗುತ್ತೆ. ಮಾನಿಟೈಸೇಷನ್ಗೆ ಅಪ್ಲೈ ಮಾಡಾದಮೇಲೆ ನಮಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ನಾನು ಮಾಡಿದ ಥರ ಮಿಸ್ಟೇಕ್ ಮಾಡ್ಕೋಬೇಡಿ. ಅದು ನಾನು ಏನು ಮಿಸ್ಟೇಕ್ ಮಾಡಿದೆ ಏನು ಅಂತ ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲ ಕ್ಲಿಯರಾಗಿ ಹೇಳ್ತೀನಿ. ನಿಮಗೆ ಅದು ತುಂಬಾ ಹೆಲ್ಪ್ ಆಗುತ್ತೆ ಗೂಗಲ್ ಆ್ಯಡ್ಸೆನ್ಸ್ದು. ಇದರಲ್ಲಿ ಒಂದು ಚೂರು ನಾವು ಯಾಮಾರಿದ್ರೆ ಇದು ಮೂರು ಸಲ ಇರುತ್ತೆ. ಗೂಗಲ್ ಆ್ಯಡ್ಸೆನ್ಸ್ ಅನ್ನೋದು 3 ಸಲ ನಮಗೆ ಚಾನ್ಸ್ ಇರುತ್ತೆ. ಬಂದಿಲ್ಲ ಅಂತಂದರೆ 3 ಸಲ ನಾವು ಅಪ್ಲೈ ಮಾಡ್ಬೋದು. ಮೂರನೇ ಸಲ ಏನಾದ್ರೂ ನಮ್ಮ ಕೈಗಿದು ಸಿಕ್ಕಲಿಲ್ಲ ಅಂದರೆ ಚಾನಲ್ಲೇ ಅಷ್ಟೇ, ಅದು ಕ್ಲೋಸ್ ಆಗುತ್ತೆ. ನಾವು ಮತ್ತೆ ಬೇರೆ ಚಾನಲ್ನೇ ಕ್ರಿಯೇಟ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಗೂಗಲ್ ಆ್ಯಡ್ಸೆನ್ಸ್ ಪಿನ್ನಲ್ಲಿ ನಾನು ಮಾಡಿದ ತಪ್ಪುಗಳನ್ನ ನೀವು ಮಾಡಬೇಡಿ. ಅದು ಏನು ಎತ್ತ ಅಂತ ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಪ್ರಣತಿಯವರೇ, ನಾನು ಹೇಳಿದ್ದು ನಿಮಗೆ ಇಷ್ಟ ಆಯಿತಾ? ಚಾನಲ್ ಹೇಗೆ ಕ್ರಿಯೇಟ್ ಮಾಡೋದು ಏನು ಎಲ್ಲ ನಿಮಗೆ ಇಷ್ಟ ಆಯಿತಾ? ನಿಮಗೆ ಒಂದು ಕಮೆಂಟ್ ಮಾಡಿ ಆಯಿತಾ ಪ್ರಣತಿ. ನೀವು ಕೇಳ್ಕೊಂಡಿದ್ದಕ್ಕೋಸ್ಕರ ಹೇಳಿದ್ದೀನಿ. ನಾನು ಹೇಳಿರೋದನ್ನೆಲ್ಲ ನೀವು ಟಿಪ್ಸಾಗಿ ತೊಗೊಂಡು ತಲೆಯಲ್ಲಿ ಇಟ್ಕೊಂಡು ಎಲ್ಲ ಯೂಟ್ಯೂಬರು ಯಾರ್ಯಾರು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರ್ತಾರೆ ಖಂಡಿತ ಬನ್ನಿ ಸ್ಟಾರ್ಟ್ ಮಾಡಿ. ಯಾರ್ಯಾರ ಲಕ್ ಹೆಂಗಿದೆ ಅಂತ ಗೊತ್ತಿಲ್ಲ ಅಲ್ವಾ? ಖಂಡಿತ ಒಬ್ಬರಿಗೆ 10 ವೀಡಿಯೋದಲ್ಲಿ ವೈರಲ್ ಆಗ್ಬೋದು, ಒಬ್ಬರಿಗೆ 100 ವೀಡಿಯೋದಲ್ಲಿ ವೈರಲ್ ಆಗ್ಬೋದು, ಒಬ್ರು 1000 ವೀಡಿಯೋದಲ್ಲಿ ವೈರಲ್ ಆಗ್ಬೋದು. ಗೊತ್ತಿಲ್ಲ ಯಾವಾಗ ಯಾರು ಹೇಗೆ ವೈರಲ್ ಆಗ್ತಾರೆ ಅನ್ನೋದು ಗೊತ್ತಿಲ್ಲ. ಈಗ ನಾನೇ ನೋಡಿ, ನಂದು ಮಾನಿಟೈಸೇಷನ್ ಆಗಿ ಆಲ್ಮೋಸ್ಟ್ 2-2.5 ವರ್ಷ ಆದರೂ ಒಂದೇ ಒಂದು ವೀಡಿಯೋ 1K ಮೇಲೆ ಹೋಗಿರಲಿಲ್ಲ ಗೊತ್ತಾ? ಒಂದು ವೀಡಿಯೋ 1K ಮೇಲೆ ಹೋಗಿರಲಿಲ್ಲ, ಏನೋ ಗೊತ್ತಿಲ್ಲ. ಇತ್ತೀಚೆಗೆ ಸ್ವಲ್ಪ ನನ್ನ ವೀಡಿಯೋಗಳು ಹೋಗ್ತಾ ಇದೆ. ದೇವರ ಆಶೀರ್ವಾದ ಹಿಂಗೆ ಇರಲಿ ಅಂದ್ಕೊತೀನಿ. ನೋಡೋಣ ಯಾವಾಗ ಇನ್ನೂ ನನಗೆ ಚೆನ್ನಾಗಿ ಲಕ್ ಬರುತ್ತೆ, ಯಾವಾಗ ವೀಡಿಯೋಸ್ ಹೋಗುತ್ತೆ ನೋಡೋಣ.
ಈಗ ನಾನು ಹೇಳಿರೋ ಟಿಪ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಖಂಡಿತ ನಾನು ಮಾಡಿದ್ದು ಈ ವಿಡಿಯೋ ನಿಮಗೆ ಅರ್ಥ ಆಗಿದೆಯಾ ಏನು, ನಿಮ್ಗೆ ಅಷ್ಟು ಅರ್ಥ ಆಗಲಿಲ್ಲ ಈ ವಿಡಿಯೋದಲ್ಲಿ ಅಂದರೆ ಖಂಡಿತ ಟೆಕ್ ಚಾನಲ್ಗಳಲ್ಲೂ ತುಂಬ ವೀಡಿಯೋಸ್ ಇರುತ್ತೆ. How to create YouTube channel ಅಂತ ಓಡಿದ್ರೆ ತುಂಬ ವೀಡಿಯೋಸ್ ಬರುತ್ತೆ, ನೋಡಿ. ನೆಕ್ಸ್ಟ್ ನಿಮಗೇನಾದರೂ ಹೆಂಗೆ ಎಡಿಟಿಂಗ್ ಮಾಡೋದು, ಯಾವ ಆ್ಯಪಲ್ಲಿ ಎಡಿಟಿಂಗ್ ಮಾಡ್ತೀನಿ ಅಂತ ಏನಾದರೂ ನಿಮಗೆ ಬೇಕಿದ್ದರೆ ಖಂಡಿತ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾನು ಎಡಿಟಿಂಗ್ನ ಹೆಂಗೆ ಮಾಡೋದು, ವಾಟರ್ ಮಾರ್ಕ್ ಬರದೇ ಇರೋ ಥರ ಎಡಿಟಿಂಗ್ ಮಾಡಿ ಹೇಗೆ ಚಾನಲ್ಗೆ ಅಪ್ಲೋಡ್ ಮಾಡೋದು ಅಂತ ಖಂಡಿತ ನಾನು ಹೇಳ್ಕೊಡ್ತೀನಿ. ಈ ವಿಷಯ ಇಷ್ಟು ತುಂಬ ಲೆಂತಿ ಆಗ್ತಾಯಿದೆ, ಏನಪ್ಪ ರಮ್ಯ ಇಷ್ಟೊಂದು ಎಳಿತಾ ಇದ್ದಾಳೆ ಅನ್ಕೊತಾ ಇರ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಇಲ್ಲಿವರೆಗೂ thank you so much. ಖಂಡಿತ ಮಾಡ್ತೀನಿ ಸಿಸ್ ಅಂತೇಳಿ ಹೇಳಿದ್ದೆ, ಅವರಿಗೆ ರಿಪ್ಲೈ ಮಾಡಿದ್ದೆ. ಮತ್ತು ಅವರು ಪ್ಲೀಸ್ ಅಕ್ಕ ಇವತ್ತೇ ಮಾಡಿ, ನಾನು ನಿಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳಿದರು. ತುಂಬಾ thank you ನನ್ನ ಸಬ್ಸ್ಕ್ರೈಬರ್ಸ್ಗೆ. ಇಲ್ಲಿ ಇಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಪ್ರತಿಯೊಬ್ಬರಿಗೂ ತುಂಬ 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 ಧನ್ಯವಾದಗಳು. ಓಕೆ ಅಂತ ಹೇಳಿದ್ದೀನಿ. ಈಗ ನೀವು ಹೇಳಿದ್ದಂಥ ಕಮೆಂಟ್ಸ್ಗೆ ಆನ್ಸರ್ ಮಾಡಿದ್ದೀನಿ. ಖುಷಿ ಆಯಿತಾ? ಖುಷಿಯಾಗಿದ್ದರೆ ಖಂಡಿತ ಪ್ರಣತಿಯವರೇ ಬಂದು ನೀವು ಒಂದು ಕಮೆಂಟ್ ಮಾಡಲೇಬೇಕು, ಓಕೆನಾ? ನಿಮಗೋಸ್ಕರ ಈ video Pranathi. Okay friends, bye bye, take care. Next ವ್ಲಾಗಲ್ಲಿ ಸಿಗೋಣ. ನೆಕ್ಸ್ಟ್ ವ್ಲಾಗಲ್ಲಿ ಅದೇ ಹೇಳ್ದಾಗೆ ಗೂಗಲ್ ಆ್ಯಡ್ಸೆನ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಗೂಗಲ್ ಆ್ಯಡ್ಸೆನ್ಸ್ನ ಹೇಗೆ ಅಪ್ಲೈ ಮಾಡಬೇಕು ಹೇಳಿದ್ದೀನಲ್ವ, ಮಾನಿಟೈಸೇಷನ್ ಆದಮೇಲೆ ಅಪ್ಲೈ ಮಾಡ್ತೀವಿ. ಆದರೆ ಒಂದು ತಪ್ಪು ಮಾಡಬಾರ್ದು ಅದರಲ್ಲಿ, ಅದು ಏನು ತಪ್ಪು ಮಾಡಬಾರ್ದು ಅಂತ ಖಂಡಿತ ಹೇಳ್ತೀನಿ. ಇಲ್ಲಾಂದರೆ ಚಾನಲ್ಲೇ ಡಿಲೀಟ್ ಆಗೋಗ್ಬಿಡುತ್ತೆ ನಾವೇನಾದರೂ ಒಂದು ಗೂಗಲ್ ಆ್ಯಡ್ಸೆನ್ಸಲ್ಲಿ ಮಿಸ್ಟೇಕ್ ಮಾಡಿದ್ರೆ, ಅದನ್ನು ಹೇಳ್ತೀನಿ. Okay friends, take care, bye bye.